Hi guys, welcome to my YouTube channel. ನಾನು ನಿಮ್ಮ ಶ್ವೇತಾ. ನೀವು ಅನ್ಕೋತಾ ಇರ್ಬೋದು, ಏನಪ್ಪ ಇದು ಹೊಲದಲ್ಲಿ ಈ ಥರ ಎಲ್ಲ ತೋರಿಸ್ತಾ ಇದ್ದಾರೆ ಅಂತ. ಇದು ನಮ್ಮ ಅತ್ತೆ ಮನೆದು ಹೊಲದ ಫ್ರೆಂಡ್ಸ್. ಇದು ಅಲ್ಲಿ ಕೃಷಿ ಮಾಡ್ತಾ ಇದ್ರು. ಹಾಗಾಗಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ. ಹೊಲನ ನಮ್ಮ ಕಡೆ ಹೊಲನ ಹೂಳಿಸ್ತಾರೆ ಅಂತ ಹೇಳ್ತಾರೆ ಫ್ರೆಂಡ್ಸ್. ಇದು ನೇಗಿಲಲ್ಲಿ ಹೊಲ ಹೂಳಿಸ್ತಾರೆ ಅಂತಾರೆ. ಆ ಇದನ್ನ ಅಂದ್ರೆ ಅವರು ಕಾಳನ್ನ ಚೆಲ್ತಾರೆ, ಈ ಹೊಲ ಉಳಿಸಿ ಕಾಳು ಕಾಳುಗಳನ್ನ ಚೆಲ್ತಾರೆ ಫ್ರೆಂಡ್ಸ್. ಅದನ್ನ ಅದ್ರದ್ದು ನಾನು ವಿಡಿಯೋ ಮಾಡ್ಕೊಂಡಿದ್ದೆ. ನಾನು ನಿಮ್ಮ ಹತ್ರ ತೋರ್ಸೋಣ, ಶೇರ್ ಮಾಡ್ಕೊಳ್ಳೋಣ ಇದನ್ನ ಅಂತ ಅನ್ಕೊಂಡು ನಾನು ನಿಮ್ಗೆ ಈ ವ್ಲಾಗಲ್ಲಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಆ ನಿಮ್ಗೆ ಈ ವ್ಲಾಗ್ ಇಷ್ಟ ಆಗಬಹುದು ಅಂತ ಅನ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಸಣ್ಣ ಸಣ್ಣದು ನಾನು ಏನ್ ವಿಡಿಯೋ ಸಣ್ಣ ಸಣ್ಣದು ನಾನು ಏನ್ ವಿಡಿಯೋ ಮಾಡ್ಕೋತೀನಿ ಫ್ರೆಂಡ್ಸ್, ಅದನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಿಮ್ಗೆ ಇಷ್ಟ ಆದ್ರೆ ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ನಾನು ನಿಮ್ ಕಮೆಂಟ್ಸ್ ಮಾಡಿದಾಗ ನನಗೆ ಇನ್ನೂ ಬ್ಲಾಗ್ ಮಾಡಬೇಕು ಅನ್ನೋದು ನನಗೆ ಇನ್ನೂ ತುಂಬಾನೇ ಇಂಟ್ರೆಸ್ಟ್ ಬರುತ್ತೆ ಫ್ರೆಂಡ್ಸ್. ಆಮೇಲೆ ಖುಷಿ ಆಗುತ್ತೆ. ಇನ್ನು ಬ್ಲಾಗ್ ಅಲ್ಲಿ ನೋಡಿ ಅಲ್ಲಿ ಚೆಲ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಅವರು ಕಾಳುಗಳನ್ನ ಅವರು ಹೊಲ ಉಳ್ಕೊಂಡ್ ಬಂದಾಗ ಇವರು ನೋಡಿ ಹಿಂಗೆ ಚೆಲ್ತಾರೆ ಕಾಳುಗಳನ್ನ. ಅದು ಚೆಲ್ದಾಗ ಅದು ಅಂದ್ರೆ ಅವರೆಕಾಳು, ತಣ್ಣಿ ಕಾಳು ಏನ್ ಚೆಲ್ತಾರೆ ಅದು ಬರುತ್ತೆ ಫ್ರೆಂಡ್ಸ್. ಅದು ಆವಾಗ ಹೊಲ ಉಳ್ತಾರೆ ಅಂತ ಹೇಳ್ತಾರೆ. ಇದು ನಿಜವಾಗೂ ಎಕ್ಸಾಕ್ಟ್ ಆಗಿ ನನ್ಗೂ ಅಷ್ಟು ಗೊತ್ತಿಲ್ಲ, ಅವರು ಹೇಳಿರೋದ ನಾನು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ನಾನು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು ಫ್ರೆಂಡ್ಸ್, ಈ ತರ ಹೊಲ ಹೂಳೋದೆಲ್ಲ. ನಮ್ಮ ಅತ್ತೆ ಮನೇಲಿ ಈ ತರ ಮಾಡ್ತಾರೆ, ನಾನು ಯಾವತ್ತೂ ನೋಡಿರ್ಲಿಲ್ಲ. ಅದಕ್ಕೆ ನಾನು ನಿಮ್ಗೆ ನೋಡಿದಾಗ ಇದನ್ನ ನಾನು ವಿಡಿಯೋ ಮಾಡಿ ನಿಮ್ಗೆ ತೋರಿಸ್ಬೇಕು. ಆ ನಿಮ್ ಕಡೆ ಎಲ್ಲ ಅಂದ್ರೆ ಈ ತರ ಜಮೀನೆಲ್ಲ ಇಟ್ಕೊಂಡಿರೋರೆಲ್ಲ ನಿಮ್ ಕಡೆ ಎಲ್ಲ ಯಾವ ತರ ಮಾಡ್ತಾರೆ ಅಂತ ನಂಗೆ ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್, ನನ್ಗೂ ತಿಳ್ಕೊಂಡಂಗ ಆಗತ್ತೆ. ಆ ನೆಕ್ಸ್ಟ್ ನಾನು ನಿಮ್ಗೆ ಮುಂದೆ ಬರೋ ವ್ಲಾಗಲ್ಲೆಲ್ಲ ನಾನು ನಿಮ್ಗೆ ಒಳ್ಳೊಳ್ಳೆ ವ್ಲಾಗ್ ಹಾಕ್ಬೇಕು ಅಂತ ಅನ್ಕೊಂಡಿದೀನಿ. ಆ ನೋಡಿ ಈ ತರ ನೇಗಿಲಲ್ಲಿ ಹೊಲ ಉಳ್ಕೊಂಡು ಬರ್ತಾರೆ ಫ್ರೆಂಡ್ಸ್. ಈ ತರ ಅಂದ್ರೆ ಇದು ಮುಂಚೆ ನಾವು ಕಬ್ಬು ಹಾಕಿದ್ದು, ಕಬ್ಬು ಆದ್ಮೇಲೆ ಬಾಳೆ ಹಾಕಿದ್ದು, ಆ ಬಾಳೆ ಆದ್ಮೇಲೆ ಈಗ ಅವರೆಕಾಳು, ತಣ್ಣಿಕಾಳು ಆ ತರ ಆ, ಹಾಕ್ತಿವಿ ಫ್ರೆಂಡ್ಸ್. ಅದಾದ್ಮೇಲೆ ತಿರ್ಗಾ ಆ ಕಬ್ಬು ಹಾಕ್ತಾರಂತೆ. ಅದು ಎರಡೆರಡು ವರ್ಷದ್ದು ಫಲ ಕೊಡುತ್ತಂತೆ ಫ್ರೆಂಡ್ಸ್. ನನಗೂ ಎಕ್ಸಾಕ್ಟ್ ಸರಿಯಾಗಿ ಗೊತ್ತಿಲ್ಲ. ನಾನು ನೆಕ್ಸ್ಟ್ ನಿಮ್ಗೆ ಇದು ಫುಲ್ ಇನ್ಫಾರ್ಮೇಶನ್ ಬೇಕು ಅಂದ್ರೆ ನನಗೆ ಕಮೆಂಟ್ಸ್ ಮಾಡಿ. ನಾನು ನಮ್ಮ ಅತ್ತೆ ಮನೆಗೆ ಹೋಗ್ತೀನಲ್ಲ, ಆಗ ನಮ್ಮ ಮಾವನ ಹತ್ರನೇ ಆ ಅವ್ರ ಹತ್ರನೇ ಕೇಳಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಒಂಥರ ಏನೋ ಒಂಥರ ಖುಷಿ ಆಗುತ್ತೆ ಫ್ರೆಂಡ್ಸ್, ಈ ಥರ ಊರ್ಗ್ ಹೋಗಿ, ಆ ಅಂದ್ರೆ ಈ ತರ ನಾವು ಗದ್ದೆಗೆಲ್ಲ ಹೋಗಿ ಆ ತಿರ್ಗಾಡ್ಕೊಂಡು ಬರಕ್ಕೆ ನಿಜವಾಗ್ಲೂ ತುಂಬಾನೇ ಖುಷಿ ಆಗುತ್ತೆ. ಅದ್ರಲ್ಲಂತೂ ನನ್ ಮಗನ್ಗಂತೂ ತುಂಬಾನೇ ಇಷ್ಟ ಫ್ರೆಂಡ್ಸ್. ಅಲ್ಲಿ ಅಲ್ಲಿ ಹಸುನಾಗ್ಲಿ ಕುರಿಗಳಾಗ್ಲಿ ಅವ್ನ ಆಟ ಆಡ್ಕೊಂಡು ಒಂಥರ ತುಂಬಾನೇ ಇಷ್ಟ ಪಡ್ತಾನೆ ಫ್ರೆಂಡ್ಸ್ ಹಿಂಗೆ. ಆಮೇಲೆ ಅಲ್ಲಿ ಬೀಸೋ ಗಾಳಿನೂ ಅಷ್ಟೇ, ಎಷ್ಟು ಚೆನ್ನಾಗಿ ಬೀಸುತ್ತೆ ಗಾಳಿ ಅಂದ್ರೆ ಊರ್ ಕಡೆ ನಿಜವಾಗ್ಲೂ ತುಂಬಾನೇ ಚೆನ್ನಾಗಿ ಬೀಸುತ್ತೆ ಫ್ರೆಂಡ್ಸ್. ಹಾಗೆ ನಾನು ಈ ಇದ್ರಲ್ಲೇ ನಾನು ಮಾರಿ ಹಬ್ಬನ ಸಿಂಪಲ್ ಆಗಿ ಮಾಡಿದ್ದಾರೆ ಫ್ರೆಂಡ್ಸ್. ಬಟ್ ಅದಕ್ಕೆ ನಾನು ಹೋಗಿರ್ಲಿಲ್ಲ, ನನ್ನ ಹಸ್ಬೆಂಡ್ ಹೋಗಿದ್ರು. ಅದು ನಾನು ಆ್ಯಡ್ ಮಾಡಿ ಇದ್ರಲ್ಲೇ ಹಾಕಿದ್ದೀನಿ ಫ್ರೆಂಡ್ಸ್. ನಾನು ಈಗ ನೆಕ್ಸ್ಟ್ ಬರುತ್ತೆ ನೋಡಿ ಫ್ರೆಂಡ್ಸ್, ನಮ್ಮ ಊರಲ್ಲಿ ಮಾರಿ ಹಬ್ಬ ಯಾವ ತರ ಮಾಡ್ತಾರೆ ಅಂತ. ಅವರು ನಮ್ಮ ಮನೆಯವರು ಸ್ವಲ್ಪನೇ ವಿಡಿಯೋ ಮಾಡಿರೋದು, ಹಾಗಾಗಿ ನಾನು ನಿಮ್ಮ ಹತ್ರ ಅದನ್ನು ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ನಾನು ಫ್ರೆಂಡ್ಸ್ ನೋಡಿ, ಅದು ಅಂದ್ರೆ ಹೊಲ ಉಳಿದ್ಮೇಲೆ ಅದಕ್ಕೇನೋ ಸಿಗಾಕೊಂಡ್ಬಿಟ್ಟಿದೆ ಅನ್ಸುತ್ತೆ ಅದಕ್ಕೆ ಕಾಲ್ಗೆ. ಹಂಗಾಗಿ ಆ, ಅದಕ್ಕೆ ಅದನ್ನ ಲಾಳ ಅಂತ ಹೇಳ್ತಾರಂತೆ, ಅದು ಕಾಲ್ಗೆ ಹೊಡಿತಾರಲ್ಲ ಅದನ್ನ. ಆ, ನನಗೂ ಎಕ್ಸಾಕ್ಟ್ ಗೊತ್ತಿಲ್ಲ ಅದು ಏನ್ ಹೇಳ್ತಾರೆ ಅಂತ, ಬಟ್ ನನಗೆ ಅದು ಲಾಳ ಅಂತ ಹೇಳ್ತಾರೆ ಅಂತ ಅಲ್ಲಿ ಕೇಳ್ದೆ, ಹಂಗ ಹೇಳಿದ್ರು. ಬಟ್ ಅದು ಲಾಳ ಅಂತ ಹೇಳ್ತಾರೆ ಅಂತ ಹೇಳಿದ್ರು. ಬಟ್ ನನ್ಗೆ ಎಕ್ಸಾಕ್ಟ್ ಆಗಿ ನನಗ್ ಗೊತ್ತಿಲ್ಲ, ಅವ್ರು ಕೇಳಿದ್ಕೆ ಅವ್ರು ಆ ತರ ಹೇಳಿದ್ರು ಫ್ರೆಂಡ್ಸ್. ನೋಡಿ, ಆ ತರ ಎಲ್ಲ ಮೊಳೆ ಎಲ್ಲ ಸಿಕ್ಸಿರ್ತಾರೆ, ಆ ಮೊಳೆ ಎಲ್ಲ ತೆಗೆದ್ಬಿಟ್ಟು ಅದನ್ನೆಲ್ಲ ಕ್ಲೀನ್ ಮಾಡ್ಬಿಟ್ಟು ಆ ಆ ಲಾಳನ ಹೊಡಿತಾರೆ ಫ್ರೆಂಡ್ಸ್ ಅಲ್ಲಿಗೆ. ಆ ಬಟ್ ಇದು ನಾನು ಇದೇ ಫಸ್ಟ್ ಟೈಮ್ ನೋಡಿದ್ದು, ಈ ತರ ಎಲ್ಲ ತೆಗಿಯೋದು ಹಾಕೋದು ಎಲ್ಲ ನಾನು ಯಾವತ್ತೂ ನೋಡಿರ್ಲಿಲ್ಲ ಫ್ರೆಂಡ್ಸ್. ಅದು ಪಾಪ ಅದಕ್ಕೆ ನೋವಾಗುತ್ತೆ. ಈಗ ನಾವಾದ್ರೂ ನೋವು ಹೇಳ್ಕೊತೀವಿ ಫ್ರೆಂಡ್ಸ್, ಈ ತರ ನೋವಾಗುತ್ತೆ ಅಂತ. ಪಾಪ ಅದು ಮೂಕ ಪ್ರಾಣಿ, ಪಾಪ ಅದೇನ್ ಹೇಳ್ಕೊಳತ್ತೆ ಫ್ರೆಂಡ್ಸ್. ನಮ್ಗೇನೋ ಒಂಥರ ಬೇಜಾರಾಗೋಯ್ತು, ಪಾಪ ಛೇ ಎಷ್ಟು ನೋವಾಗುತ್ತೆ ಅಂತ. ನೋಡಿ ಅವರು ಚೇಂಜ್ ಮಾಡ್ತಾ ಇದ್ದಾರೆ ಅದನ್ನ, ಏನೋ ಸಿಗಾಕೊಂಡ್ಬಿಟ್ಟಿತ್ತೇನೋ ಅದಕ್ಕೆ, ಅದನ್ನ ತೆಗೆದ್ಬಿಟ್ಟು ಬೇರೆ ಲಾಳ ಹಾಕ್ತಾ ಇದ್ದಾರೆ. ಆ ಇದಕ್ಕೆ ಏನ್ ಹೇಳ್ತಾರೆ ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ. ಕರೆಕ್ಟಾಗಿ ಹೇಳಿದೀನಿ ಅಂದ್ರೆ ಆ ತಿಳಿಸಿ ಅದಕ್ಕೆ ಹೆಸರು ಏನ್ ಹೇಳ್ತಾರೆ ಅಂತ. ತಪ್ಪು ಹೇಳಿದೀನಿ ಅಂದ್ರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ ಅದಕ್ಕೆ ಏನ್ ಹೆಸರು ಹೇಳ್ತಾರೆ ಅಂತ. ನನ್ಗನ್ಸೋ ಪ್ರಕಾರ ಲಾಳ ಅಂತಾನೆ ಹೇಳ್ತಾರೆ, ಆ ನನಗ್ ಗೊತ್ತಿರೋದು. ಬಟ್ ಬೇರೆ ಏನ್ ಹೆಸರು ಇದೆ ಅಂತ ಗೊತ್ತಿಲ್ಲ ಫ್ರೆಂಡ್ಸ್ ನಂಗೆ. ಅದನ್ನ ಕಮೆಂಟ್ಸ್ ಮಾಡಿ ತಿಳಿಸಿ ಏನ್ ಹೇಳ್ತಾರೆ ಅಂತ. ಆ ಇದೊಂಥರ ಹೊಸ ಎಕ್ಸ್ಪೀರಿಯನ್ಸ್ ಫ್ರೆಂಡ್ಸ್ ಇದೆಲ್ಲ. ಅಂದ್ರೆ ಇದು ನಮ್ಮ ಅತ್ತೆ ಮನೇಲಿ ಆ ಈ ತರ ನೇಲ್ ನೇಗಿಲನ್ನೆಲ್ಲ ಹೂಳ್ಸಿ ಎಲ್ಲ ಮಾಡ್ತಾರೆ. ಬಟ್ ನಮ್ಮ ಅಮ್ಮನ ಮನೇಲಿ ಈ ಥರ ಎಲ್ಲ ಇಲ್ವಲ್ಲ, ಹಂಗಾಗಿ ನನ್ಗಿದು ಒಂಥರ ಹೊಸ ಎಕ್ಸ್ಪೀರಿಯನ್ಸ್ ಇದು. ಇದು ನೋಡೋಕ್ಕೆ ಒಂಥರ ಚಂದ ಈ ಥರ ಅಂದರೆ ಭತ್ತ ಇಡೋದು ಮತ್ತೆ ಅದೆಲ್ಲ ತುಂಬಾನೇ ಚೆನ್ನಾಗಿರುತ್ತೆ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಆ ಥರದ್ದೆಲ್ಲ ತೋರಿಸ್ತೀನಿ ನಾನು ನೆಕ್ಸ್ಟು ನಿಮಗೆ. ಈ ಥರ ಊರಲ್ಲಿ ಏನಾದ್ರು ಭತ್ತ ಹಾಕಿದಾಗ ಅದನ್ನೆಲ್ಲ ತುಂಬಾನೇ ಚೆನ್ನಾಗಿರುತ್ತೆ. ನಮಗೆ ಊರಿಗೆ ಹೋಗೋಕೆ ಒಂಥರ ಏನೋ ಒಂಥರ ಖುಷಿ. ಈ ಥರ ತಿರ್ಗಾಡ್ಕೊಂಡು ನಮ್ಮ ಜಮೀನಲ್ಲೆಲ್ಲ ತಿರ್ಗಾಡ್ಕೊಂಡು ಓಡಾಡ್ಕೊಂಡು ತುಂಬಾನೇ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹಾಗೆ ನಮ್ಮ ಊರಲ್ಲಿ ಮಾರಿ ಹಬ್ಬ ಮಾಡಿದ್ರು ಫ್ರೆಂಡ್ಸ್ ಈ ಥರ. ಅದ್ರದ್ದು ನೋಡಿ ತಂಬಿಟ್ಟೆಲ್ಲ ಹಿಂಗೆ ಎತ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಹೀಗೆ ಬರಬೇಕು. ಹಾಗೆ ಅಲ್ಲಿ ಡ್ಯಾನ್ಸ್ ಎಲ್ಲ ಮಾಡ್ತಿದ್ರು ನೋಡಿ, ಅದ್ರದ್ದು ತೋರಿಸ್ತೀನಿ.
ಹೋಪ್ಲಿ ಎಲ್ಲರಿಗೂ ಈ ವ್ಲಾಗ್ ಇಷ್ಟ ಆಯಿತು ಅಂತ ನಾನು ಅನ್ಕೋತೀನಿ ಫ್ರೆಂಡ್ಸ್. ಈ ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ಸ್. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. Okay friends, bye.